ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಸಮಾಜ ವಿಜ್ಞಾನ ಪಠ್ಯ ಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಭಾಗ ಒಂದರ ಮೊದಲನೇ ಒಂದು ಅಧ್ಯಾಯ ಆಗಿರ್ತಕ್ಕಂತಹ, ಇಲ್ಲಿ ನೋಡಿ, ಮೊದಲನೇ ಅಧ್ಯಾಯ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧ್ಯಾಯ ಒಂದು, ಭಾರತ ನಮ್ಮ ಹೆಮ್ಮೆ. ಭಾರತ ನಮ್ಮ ಹೆಮ್ಮೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಇಲ್ಲಿ ನೋಡಿದರೆ ಈ ಒಂದು ಪಾಠದಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಅಭ್ಯಾಸದ ಬಗ್ಗೆ ತಿಳಿತೋಣ. ಅದೇ ತರನಾಗಿ ಆರನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡ ಇಂಗ್ಲಿಷ್ ಪ್ರಶ್ನೋತ್ತರಗಳು ಮತ್ತು ಪಾಠದ ವಿವರಣೆ ನಾನು ವಿಡಿಯೋ ಮಾಡಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಆ ಎಲ್ಲ ವಿಡಿಯೋ ನೋಡಬಹುದು. ಹಾಗಾದ್ರೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸ ಕೊಟ್ಟಿದ್ದಾರೆ, ಅಭ್ಯಾಸಗಳು ಅಂತ ಕೊಟ್ಟಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಹೇಳಿ ಆರು ಪ್ರಶ್ನೆಗಳು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾವು ತಿಳಿತಾ ಹೋಗೋಣ. ಓಕೆನಾ? ಇಲ್ಲಿ ನೋಡಿ, ಈ ಒಂದು ಪಾಠವನ್ನು ಬರೆಯುವಾಗ ಏನ್ ಮಾಡ್ತೀರಾ ಅಂತ ಅಧ್ಯಾಯ ಒಂದು ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ, ಪಾ ಭಾರತ ನಮ್ಮ ಹೆಮ್ಮೆ ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರೀರಿ. ಅದಾನಂತರ ಈ ಒಂದು ಪಾಠವನ್ನು ಯಾವತ್ತು ಬರಿತಾ ಇರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ ಮಕ್ಕಳೇ. ಓಕೆನಾ? ರೈಟ್. ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೀರಿ ಅಂತಕ್ಕಂಥದ್ದು ಬರ್ರಿ. ಮೊದಲನೇ ಪ್ರಶ್ನೆ ನೋಡಿ, ಪುರಾಣಗಳಲ್ಲಿ ಭಾರತವನ್ನು ಏನೆಂದು ಕರೆದಿದ್ದಾರೆ? ಪುರಾಣಗಳಲ್ಲಿ ಭಾರತವನ್ನು ಏನಂತ ಕರೆದ ನೋಡಿದರೆ ಉತ್ತರ ಇದನ್ನೇ ಸೇಮ್ ಬರಿಬೇಕಾಗತ್ತೆ. ಪುರಾಣಗಳಲ್ಲಿ ಭಾರತವನ್ನು ಭರತಖಂಡ, ಭರತ ವರ್ಷ, ಇದನ್ನ ಭಾರತ ದೇಶ ಅಂತನೂ ಕರೀತಾರೆ ಎಂದು ಕರೆದಿದ್ದಾರೆ ಅಂತಕ್ಕಂಥದ್ದು ನಾವು ತಿಳಿಬಹುದು. ಓಕೆ ನಮ್ಮ ಮಕ್ಕಳೇ, ರೈಟ್. ಇಲ್ಲಿ ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಗಣಿತ ಕ್ಷೇತ್ರದಲ್ಲಿ ಭಾರತೀಯರ ಶ್ರೇಷ್ಠ ಕೊಡುಗೆ ಏನು? ಏನು ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆ ಅಂತ ನೋಡಿದರೆ ಉತ್ತರ, ಹೂ ಅಂದ್ರೆ ಉತ್ತರ ಅಂತಕ್ಕಂಥದ್ದು ಸೊನ್ನೆ, ಅಂಕೆಗಳು, ದಶಮಾಂಶ, ಭಿನ್ನರಾಶಿ ಮತ್ತು ಬೀಜಗಣಿತ ಇವೆಲ್ಲವೂ ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಶ್ರೇಷ್ಠ ಕೊಡುಗೆ ಆಗಿದೆ ಅಂತಕ್ಕಂಥದ್ದು ಇಲ್ಲಿ ಬರಿಬೋದು ಮಕ್ಕಳೇ. ಮುಂದೆ ನೋಡ್ತಾ ಹೋಗೋಣ. ಮೂರನೇ ನೋಡಿ, ಆರ್ಯಭಟನ ಮಹತ್ವದ ಸಾಧನೆ ಯಾವುದು ಅಂತ ಕೇಳಿದರೆ ಓಕೆನಾ? ಉತ್ತರ, ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ನೋಡಿ, ಅವತ್ತೇ ಅಲ್ಲಿ ಆರ್ಯಭಟ ಹೇಳಿರ್ತಕ್ಕಂಥದ್ದು. ಓಕೆನಾ? ಆ ಅಂತ ನೋಡಿ. ನಾಲ್ಕನೇ ಪ್ರಶ್ನೆ ನೋಡಿ, ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಎಲ್ಲಿದೆ? ಈ ಒಂದು ಬೌದ್ಧ ದೇವಾಲಯ ಎಲ್ಲಿದೆ ಅಂತ ನೋಡಿದ್ರೆ ಉತ್ತರ ನೋಡಿ, ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಜಾವಾದ ಬೊರಬೋದೂರ್ ಬೊರಬೋದೂರ್ ಎಂಬಲ್ಲಿದೆ ಅಂತಕ್ಕಂಥದ್ದು. ಈ ಹೆಸರನ್ನ ಚೆನ್ನಾಗಿ ನೆನ್ಪಿಟ್ಕೋರಿ. ಓಕೆನಾ? ಐದನೇ ಪ್ರಶ್ನೆ ನೋಡಿ, ಭಾರತೀಯ ಸಂಸ್ಕೃತಿಯು ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳನ್ನು ಹೆಸರಿಸಿ. ನೋಡಿ, ಈ ದೇಶಗಳು ಯಾವ್ಯಾವು ಆಗ್ನೇಯ ಏಷ್ಯಾ ಖಂಡದಲ್ಲಿರ್ತಕ್ಕಂಥ ದೇಶಗಳು ನೋಡಿದರೆ ಉತ್ತರ ಶ್ರೀಲಂಕಾ, Cambodia, Java ಅಂತಕ್ಕಂಥದ್ದು. ಇದೇ ಸಂಸ್ಕೃತಿ ಹೊಂದಿರತಕ್ಕಂಥದ್ದು, ಭಾರತೀಯ ಸಂಸ್ಕೃತಿ ಹೊಂದಿರತಕ್ಕಂಥ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳಂದ್ರೆಗಿನ ಶ್ರೀಲಂಕಾ, ಕಾಂಬೋಡಿಯಾ, ಜಾವಾ ಅಂತಕ್ಕಂಥದ್ದು. ಓಕೆ, ಆ ನಂತರ ಆರನೇ ನೋಡಿ, ಯಾವುದಾದರೂ ಎರಡು ಭಾರತೀಯ ಮೌಲ್ಯಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಹೌದಾ? ಹಾಗಾದ್ರೆ ಇಲ್ಲಿ ನಾಲ್ಕು ಪಾಯಿಂಟ್ಗಳು ಬರ್ತೇನೆ, ಇದರಲ್ಲಿ ಎರಡು ಬರೆದ್ರೆ ಸಾಕು ನೀವು. ಓಕೆ, ಉತ್ತರ ನೋಡಿ, ಭಾರತೀಯ ಮೌಲ್ಯಗಳು ಅಂತಕ್ಕಂಥದ್ದು ಬರೀಬೋದು ಅಥವಾ ಭಾರತೀಯ ಎರಡು ಮೌಲ್ಯಗಳು ಅಂತಕ್ಕಂಥದ್ದನ್ನು ಬರೀಬೋದು ಮಕ್ಕಳೇ. ಇಲ್ಲಿ ನೋಡಿ, ಮೊದಲನೇದು ಆಚಾರ್ಯ ದೇವೋಭವ ಅಂತಕ್ಕಂಥದ್ದು, ಅಹಿಂಸೆ, ಪೌರುಷ ಅಂತಕ್ಕಂಥದ್ದು, ಎಲ್ಲ ಜನರು ಸುಖಿಗಳಾಗಲಿ, ಇದನ್ನೇ ನಾವು ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಕರಿತೇವೆ. ಓಕೆನಾ? ಇವೆರಡರಲ್ಲಿ ಯಾವ್ದಾದ್ರು ಒಂದು ಬರೆದ್ರು ಓಕೆನೆ. ಓಕೆ, ಆ ನಂತರ ಸರ್ವಧರ್ಮ ಸಮಾನತೆ ಅಂತಕ್ಕಂಥದ್ದು. ಈ ಎಲ್ಲಾ ಪಾಯಿಂಟ್ಗಳಲ್ಲಿ ನೀವು ಎರಡು ಬರೆದ್ರೆ ಸಾಕು. ಓಕೆನಾ? ರೈಟ್. ಹಾಗಾದ್ರೆ ಇದರಲ್ಲಿ ಯಾವ ಸುಲಭ ಅನ್ಸುತ್ತೆ ಅದನ್ನು ನೀವು ಬರೀತಾ ಹೋಗಿ, ನೆನ್ಪಿಟ್ರೆ ಬರೀತಾ ಹೋಗಿ. ಓಕೆ ಮಕ್ಕಳೇ, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಅದೇ ತನ್ನಾಗಿ ಹೆಚ್ಚಿನ ಒಂದು ಕನ್ನಡ ಮತ್ತು ಇಂಗ್ಲಿಷ್ ಆರನೇ ತರಗತಿ ಸಂಬಂಧಪಟ್ಟ ವಿಡಿಯೋಗಳು ಬೇಕಾ ಲಿಂಕ್ ಡಿಸ್ಕ್ರಿಪ್ಷನ್ ಇಡುತ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.